ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ವಿವೇಕ್ ಬೆಳತ್ತೂರ್. ನಾನು senior consultant medical oncologist, Fortis ಆಸ್ಪತ್ರೆ, ಬನ್ನೇರುಘಟ್ಟ ರೋಡ್ ಮತ್ತು ನಾಗರಬಾವಿಯಲ್ಲಿ. ಆ, ನಾನಿವತ್ತು ಆ, ಈ breast cancer ಅಂದರೆ ಸ್ತನದ ಕ್ಯಾನ್ಸರ್ ಬಗ್ಗೆ ಕೆಲವು ಮಾಹಿತಿಗಳನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ತೇನೆ. ಪರ್ಟಿಕ್ಯುಲರ್ಲಿ ಸೆಲ್ಫ್ breast examination ಅಂದರೆ ಏನು, ಇದು ಯಾರಿಗೆಲ್ಲ ಮುಖ್ಯವಾಗಿ ಇದನ್ನು ಮಾಡಬೇಕು, ಈ ವಿಚಾರವಾಗಿ ಕೆಲವು ವಿಷಯಗಳು ನಿಮ್ಮ ಮುಂದೆಗೆ ನಾನು ಹೇಳ್ತೇನೆ. ಸೊ ಸೆಲ್ಫ್ breast ಎಕ್ಸಾಮಿನೇಷನ್ ಅಂತ ಹೇಳಿದ್ರೆ ಹೆಂಗಸರು ಆ, ಅಂದ್ರೆ ಇಪ್ಪತ್ತರಿಂದ ನಲವತ್ತು ವಯಸ್ಸಿನ ಆ, ಹೆಂಗಸರು ತಾವೇ ಆ, ತಮ್ಮ ಸ್ತನಗಳನ್ನು ಅಥವಾ ಬ್ರೆಸ್ಟ್ಗಳನ್ನು ಹೇಗೆ ಎಕ್ಸಾಮಿನೇಷನ್ ಮಾಡ್ಕೋಬೇಕು ಮತ್ತೆ ಹೇ ಯಾಕೆ ಮಾಡ್ಕೊಳ್ಬೇಕು ಅಂತ. ಸೊ ನಿಮ್ಗೆಲ್ಲ ಆ, ತಿಳಿದಿರುವ ಹಾಗೆ ಯಾರು ನಲವತ್ತು ವರ್ಷ ಅಥವಾ ನಲವತ್ತೈದು ವರ್ಷ ದಾಟಿರ್ತಾರೆ ಹೆಂಗಸರು, ಅವರೆಲ್ಲ ಮ್ಯಾಮೋಗ್ರಾಮ್ ಅಥವಾ ಬ್ರೆಸ್ಟ್ನ ಎಕ್ಸ್ರೇನ ಮಾಡಿಸ್ಕೊಳ್ಬೇಕು. ಸೊ that breast ಕ್ಯಾನ್ಸರ್ನ ಅರ್ಲಿ ಸ್ಟೇಜಸ್ ಅಲ್ಲಿ ಕಂಡು ಹಿಡಿದಾಗ ಅದಕ್ಕೆ ಒಳ್ಳೆಯ ಚಿಕಿತ್ಸೆ ಕೊಟ್ಟು ಗುಣಪಡಿಸಬಹುದು. ಸೊ ಈ ಟೆಸ್ಟ್ಗಳೆಲ್ಲ ಅಂದ್ರೆ ಮ್ಯಾಮೋಗ್ರಾಮ್ ಅನ್ನೋದು ನಲವತ್ತು ವರ್ಷ ದಾಟಿದ ಮಹಿಳೆಯರಿಗೆ ಮಹಿಳೆಯರಿಗೆ ಶುರು ಆಗುತ್ತೆ. ಅದಕ್ಕಿಂತ ಚಿಕ್ಕನವರ ಚಿಕ್ಕಿನ ಚಿಕ್ಕ ವಯಸ್ಸಿನ ಆ, ಮಹಿಳೆಯರಲ್ಲಿ ನಾವು ಇತ್ತೀಚಿನ ದಿನಗಳಲ್ಲಿ ಆ, ಜಾಸ್ತಿ ಬ್ರೆಸ್ಟ್ ಕ್ಯಾನ್ಸರ್ನ ನೋಡ್ತಾ ಇದೀವಿ. ಹಾಗಾಗಿ ಅವ್ರಿಗಾಗಿ ಯಾವುದೇ ಸ್ಪೆಷಲ್ ಟೆಸ್ಟ್ ಇಲ್ಲ. ಸೊ ಅವರಿಗೆ ಆ, ಮುಖ್ಯವಾಗಿ ಅವೇರ್ನೆಸ್ ಅಂದ್ರೆ ಇದ್ರ ಬಗ್ಗೆ ಮಾಹಿತಿ ತುಂಬಾ ಆ, ಇರ್ಬೇಕಾಗತ್ತೆ. ಹಾಗಾಗಿ ಮಾಹಿತಿ ಜೊತೆಗೆ ಅವರೇ ತಮ್ಮ ಸ್ತನಗಳನ್ನ ಅಥವಾ ಬ್ರೆಸ್ಟ್ಗಳನ್ನ ಪರೀಕ್ಷೆ ಮಾಡ್ಕೊಳ್ಬಹುದು. ಕನ್ನಡಿಯಿಂದ ಮುಂದೆ ನಿಂತ್ಕೊಂಡು ಯಾರು ಇಪ್ಪತ್ತು ವರ್ಷದ ವಯಸ್ಸು ದಾಟಿರುತ್ತಾರೆ ಅಂಥವರೆಲ್ಲರೂ ಆ, ಆ, ಮೂರು ಬೆರಳಿನ ಹ್ಮ್, ಆ, ಆ, ಏನು ಆ, ಸಹಾಯದಿಂದ ತಮ್ಮ ಬ್ರೆಸ್ಟ್ಗಳನ್ನ ತಾವೇ ಆ, ಪರೀಕ್ಷೆ ಮಾಡ್ಕೊಳ್ಬಹುದು. ಒಂದು ನಿಪ್ಪಲಿಂದ ಹೊರಗಡೆ ಸುತ್ತ ರೌಂಡ್ ಶೇಪಲ್ಲಿ ಪ್ಯಾಲ್ಪೇಟ್ ಮಾಡೋದು ಅಥವಾ ಮುಟ್ಟಿಕೊಂಡು ನೋಡ್ಕೊಳ್ಳುವುದು. ಮತ್ತೆ ನಿಪ್ಪಲಿಂದ ಇಂದ ರೇಡಿಯೇಟಿಂಗ್ ಫ್ಯಾಕ್ಷನ್ ಅಂತ ಹೇಳ್ತೀವಿ, ಎಲ್ಲ ಆ, ದಿಕ್ಕಿನಲ್ಲೂ ಕೂಡ ಆ, ಬೆರಳುಗಳಿಂದ ಮುಟ್ಟು ನೋಡ್ಕೊಳ್ಳುವಂಥದ್ದು. ಸೊ ಇದನ್ನ ಮಾಡುವುದರಿಂದ ಯಾವುದೇ ಲಂಪು ಅಥವಾ ಗೆಡ್ಡೆಗಳು ಬ್ರೆಸ್ಟ್ ಅಲ್ಲಿ ಇದ್ರೆ ಅದನ್ನ ತಕ್ಷಣ ಕಂಡುಹಿಡಿಬಹುದು. ಆ ಥರ ಯಾರಿಗಾದ್ರೂ ಕಂಡು ಬಂದಲ್ಲಿ ಅವರು ತಕ್ಷಣ ಅದನ್ನ ಡಾಕ್ಟರ್ಗೆ ತೋರಿಸ್ಬೇಕು ಮತ್ತೆ ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡಿಸ್ಕೊಳ್ಬಹುದು. ಸೊ breast ಪ್ಯಾಲ್ಪೇಷನ್ ಅಂದ್ರೆ ಅದನ್ನ ಮುಟ್ಟುವುದರ ಆ, ಜೊತೆಗೆ ಅದಲ್ಲದೆ ಇನ್ನೂ ಕೆಲವು ಬದಲಾವಣೆಗಳನ್ನ ಅವರು ಗಮನಿಸಬಹುದು. ಮುಖ್ಯವಾಗಿ ಏನಾದ್ರೂ ಸ್ವೆಲ್ಲಿಂಗ್ ಅಂದ್ರೆ ಗಂಟು ತರ ಏನಾದ್ರೂ ಕಾಣಿಸ್ತಾ ಇದೆಯಾ, ಅಥವಾ ಸ್ಕಿನ್ನು ಚರ್ಮ ಆ, ಒಳಗಡೆ ಏನಾದ್ರೂ ಹೋಗಿದೆಯಾ, ಪರ್ಟಿಕ್ಯುಲರ್ಲಿ ನಿಪ್ಪಲ್ ಅನ್ನೋ ಆ, ಒಂದು ಏರಿಯಾದಲ್ಲಿ ಏನಾದ್ರೂ ಒಳಗಡೆಗೆ ಅದು ಪಕ್ಕರಿಂಗ್ ಅಂತ ನಾವು ಹೇಳ್ತೀವಿ, ಅದನ್ನು ಇದಾಗಿದೆಯಾ, ಅಥವಾ ಚೇಂಜಸ್ ಇನ್ the shape, ಬಣ್ಣ ಕಲರ್ ಏನಾದ್ರು ಚೇಂಜಸ್ ಆಗ್ತಾ ಇದೆಯಾ, ರೆಡ್ನೆಸ್ ಏನಾದ್ರು ಕಾಣಿಸ್ತಾ ಇದೆಯಾ, ಅಥವಾ ಏನಾದ್ರೂ ಡಿಸ್ಚಾರ್ಜ್ ಫ್ರಮ್ the nipple ಅಂತ ಹೇಳಿದ್ರೆ ಏನಾದ್ರೂ ನೀರ್ ತರ ಅಥವಾ ಬ್ಲಡ್ ರಕ್ತ ಏನಾದ್ರೂ ನಿಪ್ಪಲಿಂದ ಬರ್ತಾ ಇದೆಯಾ, ಇವುಗಳನ್ನೆಲ್ಲ ಅವರು ಪರೀಕ್ಷೆ ಮಾಡ್ಕೊಳ್ಬಹುದು. ಮತ್ತೆ ಆ ಕಂಕ್ಲು ಅಂತ ನಾವೇನ್ ಹೇಳ್ತೀವಿ, ಆರ್ಮ್ಪಿಟ್ ಅಂತ, ಅದನ್ನು ಕೂಡ ಮೇಲೆತ್ತಿ ಅಲ್ಲೇನಾದ್ರೂ ಗಂಟು ತರ ಕಾಣಿಸ್ತಾ ಇದೆಯಾ ಅಥವಾ ಸ್ವೆಲ್ಲಿಂಗ್ ಇದೆಯಾ, ಆ, ಇವುಗಳನ್ನೆಲ್ಲ ಪರೀಕ್ಷೆ ಮಾಡ್ಬೋದು. ಇದಲ್ಲದೆ ಆ, ಅವರು ಏನಾದರೂ ಅಲ್ಸರ್ ತರ ಏನಾದರೂ ಅಕಸ್ಮಾತ್ ಕಾಣಿಸ್ತಾ ಇದೆಯಾ ಅಥವಾ ಪೇಯ್ನ್ ಏನಾದರೂ ಇದೆಯಾ, ಇವುಗಳನ್ನೆಲ್ಲಾನು ಗಮನಿಸ್ಕೊಂಡು ಅದನ್ನ ಡಾಕ್ಟರ್ಗೆ ಅದನ್ನ ತೋರಿಸ್ಕೊಳ್ಬಹುದು. ಸೊ ಯಾರು ಮಹಿಳೆಯರು ನಲವತ್ತು ವರ್ಷ ದಾಟಿರ್ತಾರೆ ಅಂಥವರೆಲ್ಲ ಖಂಡಿತ ಮ್ಯಾಮೋಗ್ರಾಮ್ ಅಂದ್ರೆ x ray of the breast ಎರಡೂ ಕಡೆದು at least every two years ಎರಡು ವರ್ಷಕ್ಕೊಂದ್ಸರಿ ಮಾಡಿಸ್ಕೊಂಡ್ರೆ ನಾವು ಈ breast ಕ್ಯಾನ್ಸರ್ನ ಬಹಳ ಅರ್ಲಿ ಸ್ಟೇಜಸ್ ಅಲ್ಲಿ, ಅಂದ್ರೆ ಯಾವಾಗ ತಾನೇ ಶುರುವಾಗ್ತಾ ಇರುವಂತಹ ಸ್ಟೇಜಸ್ ಅಲ್ಲಿ ನಾವು ಅದನ್ನ ಕಂಡುಹಿಡಿಬಹುದು. ಆ ರೀತಿ ಕಂಡುಹಿಡಿದಾಗ ಅದಕ್ಕೆ ತಕ್ಕನಾದಂತಹ ಬಹಳ ಎಫೆಕ್ಟಿವ್ treatment ಕೊಟ್ಟು ಅದನ್ನ ಕ್ಯೂರ್ ಮಾಡ್ಬೋದು. ಸೊ ಹಾಗಾಗಿ ಈ ಸೆಲ್ಫ್ breast ಎಕ್ಸಾಮಿನೇಷನ್ ಅಂತ ನಾವೇನ್ ಹೇಳ್ತೀವಿ, ಆ ಮಹಿಳೆಯರು ಸ್ವಂತ ಅವರೇ ತಮ್ಮ ಕೈಗಳಿಂದ ತಮ್ಮ ಸ್ತನಗಳನ್ನ ಪರೀಕ್ಷೆ ಮಾಡ್ಕೊಳ್ಳೋದು ಮಾಡಿಕೊಳ್ಳಬಹುದಾದಂತಹ ಒಂದು ವಿಧಾನ ಎಲ್ರಿಗೂ ತಿಳಿದಿರ್ಬೇಕು. ಮತ್ತೆ ಯಾರು ಅದನ್ನ ತಿಂಗಳಿಗೊಂದ್ಸರಿ ಮಾಡ್ಕೊಂಡು ಏನಾದ್ರೂ ಏನಾದ್ರೂ ಕಂಡು ಹಿಡಿತಾರೆ ಅಂದ್ರೆ ಏನಾದ್ರೂ ಗಂಟುಗಳು ಅಥವಾ ಬೇರೆ ಏನಾದ್ರೂ ಪ್ರಾಬ್ಲಮ್ಸ್ ಇದ್ರೆ ಅದನ್ನ ಕಂಡು ಹಿಡ್ಕೊಳ್ತಾರೆ, ಅವ್ರು ತಕ್ಷಣ ಅವ್ರ ಡಾಕ್ಟರ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಮತ್ತೊಮ್ಮೆ ನಾನು ಅದನ್ನ ರಿಪೀಟ್ ಮಾಡೋದಾದ್ರೆ, ಇಪ್ಪತ್ತರಿಂದ ನಲವತ್ತು ವರ್ಷ ವಯಸ್ಸಿನ ಮಹಿಳೆಯರು ತಿಂಗಳಿಗೊಂದ್ಸಾರಿ ಕನ್ನಡಿ ಮುಂದೆ ನಿಂತು ಮೂರು ಬೆರಳಿನ ಸಹಾಯದಿಂದ ಆ ಈ ಸ್ತನಗಳನ್ನ ತನ್ ತಂತಾನೆ ಅವರೇ ಸ್ವತಃ ಪರೀಕ್ಷೆ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಇದರಿಂದ ಬಹಳ ಉಪಯೋಗಗಳಿವೆ. ಸೊ ಯಾರಿಗಾದ್ರೂ ಏನಾದರೂ ಸಂಶಯಗಳಿದ್ದಲ್ಲಿ, ಏನಾದರೂ ಅದಿ ಹೆಚ್ಚಿನ ಮಾಹಿತಿ ಬೇಕಿದ್ದಲ್ಲಿ ನಮ್ಮನ್ನ ಸಂಪರ್ಕಿಸಬಹುದು. ನಮಸ್ಕಾರ.